ಭಾರತೀಯ ಬೀಮಸೇನೆ ಸಂಘಟನೆಯ ದಶಮಾನೋತ್ಸವ ಮತ್ತು ಬಾಬಾ ಸಾಹೇಬರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವ ಅಂಗವಾಗಿ ಆನೇಕಲ್ ಪಟ್ಟಣದಲ್ಲಿರುವ ಶ್ರೀರಾಮ ಕುಟೀರದ ಆವರಣದಲ್ಲಿ ಜೂನ್ ಒಂಬತ್ತರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಭೀಮಾ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಭಾರತೀಯ ಬೀಮಸೇನೆ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಕೆಎನ್ ಬ್ಯಾಟ್ರಾಜ್ ಮನವಿ ಮಾಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಭಾರತೀಯ ಬೀಮಸೇನೆ ಸಂಘಟನೆಯ ಜಾಲಿ ವೆಂಕಟೇಶ್, ಸಂಪಿಗೆ ನಾಗರಾಜ್, ಎಂಆರ್ ವೈ ಕಿರಣ್, ಪುಷ್ಪಾವತಿ, ಶಶಿಕಲಾ, ಮುನಿಸ್ವಾಮಿ, ಪ್ರದೀಪ್ ಚಾಲುಕ್ಯ, ಮಾದಯ್ಯದಯ, ಅರವಿಂದ್, ರಮೇಶ್ ಭಾಗವಹಿಸಿದರು.
ಜೈ ಭೀಮ್ ಬಂಧುಗಳೇ, ಏನು ಇದೇ ತಿಂಗಳ ಒಂಬತ್ತನೇ ತಾರೀಕು ಭಾನುವಾರ ಭಾರತೀಯ ಭೀಮಸೇನೆಯ ಸಂಘಟನೆಯ ವತಿಯಿಂದ ಸಂಘಟನೆಯ ದಶಮಾನೋತ್ಸವ ಮತ್ತು ಬಾಬಾ ಸಾಹೇಬರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವ ಮತ್ತು ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಭಾರತೀಯ ಬೀಮಸೇನೆ ಸಂಘಟನೆ ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭ ಆಗಿ ಇಂದಿಗೆ ಒಂಬತ್ತನೇ ತಾರೀಕಿಗೆ ಹತ್ತನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮ ಅಹಿಂಸಾ ಚೇತನ್ ರವರು ಭಾಗವಹಿಸ್ತಾರೆ. ಅದೇ ರೀತಿ ನಮ್ಮ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ರಾಜ್ಯ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಎಂ ವೆಂಕಟಸ್ವಾಮಣ್ಣವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅದೇ ರೀತಿ ನಮ್ಮ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಬಿ ಶಿವಣ್ಣನವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಈ ನಿಟ್ಟಿನಲ್ಲಿ ನಾವು ಏನು ಹಲವಾರು ಎರಡು ಸಾವಿರದ ಹದಿನೈದು ಪ್ರಾರಂಭ ಆಗಿಂದಲೂ ಇಂದುವರೆಗೂ ಹಲವಾರು ಹೋರಾಟಗಳನ್ನು ಮಾಡ್ಕೊಳ್ತಾ ಜನಸಾಮಾನ್ಯರಿಗೆ ಮತ್ತು ಮಹಿಳೆಯರಿಗೆ, ಕಾರ್ಮಿಕರಿಗೆ, ಅಲ್ಪಸಂಖ್ಯಾತರಿಗೆ ಎಲ್ಲರ ಧ್ವನಿಯಾಗಿ ಭಾರತೀಯ ಭೀಮಸೇನೆ ಇಂದಿಗೆ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಹಾಗಾಗಿ ಎಲ್ಲ ನಮ್ಮ ಭಾರತೀಯ ಭೀಮಸೇನೆ ಸಂಘಟನೆ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು, ಬಾಬಾ ಸಾಹೇಬರ ಅನುಯಾಯಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಈ ಕಾರ್ಯಕ್ರಮದಲ್ಲಿ ಸುಮಾರು ಐದು ಆಸ್ಪತ್ರೆ ವೈದ್ಯಕೀಯರು ಭಾಗವಹಿಸ್ತಾರೆ. ಆಕ್ಸ್ಫರ್ಡ್ ಆಸ್ಪತ್ರೆ Yadunahalli, Kaveri hospital electronic city, Hemo care ರಕ್ತದಾನ ರಕ್ತ ನಿಧಿ ಕೇಂದ್ರ ಜಿಗಣಿ, ನಿಸರ್ಗ ದೃಷ್ಟಿಧಾಮ ಚಂದಾಪುರ, ವೆಂಕಟೇಶ್ವರ ದಂತ ವಿದ್ಯಾಲಯ ಇದು ಬನ್ನೇರಘಟ್ಟ, ಈ ಆಸ್ಪತ್ರೆಗಳು ಕೂಡ ಭಾಗವಹಿಸ್ತಾರೆ. ಇದರಲ್ಲಿ ಸಾರ್ವಜನಿಕರಿಗೆ ಉಪಯೋಗ ಆಗುವಂತಹ ಕೆಲವು ಅಂಶಗಳಿದ್ದಾವೆ. ಏನು ಇ ಸಿ ಜಿ ಇರ್ಬೋದು, ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಇಂಥ ಉಪಯೋಗ ಆಗುವಂತಹ ಕೆಲವು ಔಷಧಿಗಳು ಎಲ್ಲವನ್ನೂ ಕೂಡ ಸಾರ್ವಜನಿಕರಿಗೆ ತಲುಪಿಸುವಂಥ ಕೆಲಸ ಮಾಡ್ತೇವೆ. ಈ ನಿಟ್ಟಿನಲ್ಲಿ ಎಲ್ಲ ಸಮಾನ ಮನಸ್ಕರು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ನಾನು ಈ ಮೂಲಕ ಪತ್ರಿಕಾ ಗೋಷ್ಠಿ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ನಾನು ಆಹ್ವಾನವನ್ನ ನೀಡ್ತಾ ಇದ್ದೀನಿ.
ಏನು ಈ ತಿಂಗಳ ಒಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಂದು ಭಾನುವಾರ ನಮ್ಮ ಭಾರತೀಯ ಬೀಮಾ ಸೇನೆ ಕಡೆಯಿಂದ ಉಚಿತ ಆರೋಗ್ಯ ಶಿಬಿರ ಮತ್ತು ಭಾರತೀಯ ಬೀಮಾ ಸೇನೆಯ ದಶಮಾನೋತ್ಸವವನ್ನು ಮತ್ತು ಬಾಬಾ ಸಾಹೇಬ್ರವರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಾರ್ವಜನಿಕರು ಬಂದು ನಮ್ಮ ಈ ಶಿಬಿರವನ್ನು ಹಾಗೆ ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕೆಂದು ನಮ್ಮ ಸಂಘಟನೆ ಪರವಾಗಿ ನಾನು ಕೇಳ್ಕೊಳ್ತೀನಿ.
ಮಹಿಳೆಯರಿಗೆ ಈ ಸಂಘಟನೆ ಹೇಗೆ ಸಹಕಾರಿಯಾಗಿದೆ ಮತ್ತು ಹತ್ತು ವರ್ಷಗಳು ಕಳೆದು ಬಂದಿದೆಯಲ್ಲ, ಏನು ಅನುಭವ?
ಮಹಿಳೆಯರಿಗೆ ಏನೇನು ಸರ್ಕಾರದಿಂದ ಬರುತ್ತೋ ಅದನ್ನೆಲ್ಲ ನಾವು ನಮ್ಮ ಕೈಲಾದಷ್ಟು ನಮ್ಮ ಸಂಘಟನೆ ಕಡೆಯಿಂದ ನಾವು ಮಾಡಿಸ್ಕೊಡ್ತಿದ್ದೀವಿ. ಏನೇ ಯೋಜನೆಗಳಿರಲಿ, ಏನೇ ಸಮಸ್ಯೆಗಳಿದ್ರೂ ಅವ್ರಿಗೆ ಸ್ಪಂದಿಸ್ತಾ ಇದ್ದೀವಿ. ಹೀಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀನಿ.
ಎಲ್ರಿಗೂ ಜೈ ಭೀಮ್. ಏನು ಭಾರತೀಯ ಬೀಮಸೇನೆ ಸಂಘಟನೆ ವತಿಯಿಂದ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮುಂದೆ ಬರೋ ಭಾನುವಾರದಂದು ಆನೇಕಲ್ ನಗರದಲ್ಲಿರ್ತಕ್ಕಂಥ ರಾಮಕುಟೀರದಲ್ಲಿ ನಮ್ಮ ಸಂಘಟನೆಯ, ಅಂದರೆ ಭಾರತೀಯ ಬೀಮಸೇನೆ ಸಂಘಟನೆಯ ದಶಮಾನೋತ್ಸವ ಹಾಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ. ಮತ್ತು ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವವನ್ನು ಸಹ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು ಎಲ್ಲ ಪ್ರಗತಿಪರರು, ಹೋರಾಟಗಾರರು, ಸಮಾನ ಮನಸ್ಕರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ಏನಕ್ಕೆ ಮುಖ್ಯವಾಗಿ ಬರಬೇಕು ಅಂತ ಹೇಳಿದ್ರೆ, ನಾವು ಇಲ್ಲಿ ಒಂದು ಐದು ಹಾಸ್ಪಿಟ್ಲ್ಗಳನ್ನು ಈ ಒಂದು ಶಿಬಿರಕ್ಕೆ ಬರಮಾಡ್ಕೊಳ್ತಾ ಇದ್ದೇವೆ. ಯಾರಿಗೆ ಏನೇ ಒಂದು ತೊಂದರೆ ಇದ್ರೂ ಸಹ ಇಲ್ಲಿ ಉಚಿತವಾಗಿ ಚಿಕಿತ್ಸೆಯನ್ನು ನೀಡ್ತಾರೆ. ಹಾಗೆ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಆ ಕಣ್ಣಿನ ಸಮಸ್ಯೆಗಳೇನೇ ಇದ್ರೂ ಸಹ ಆ ನಾರಾಯಣ ನೇತ್ರಾಲಯ ಕಡೆಯಿಂದ ಡಾಕ್ಟರ್ಸ್ ಬರ್ತಿದ್ದಾರೆ. ಅವರು ಏನಾದರೂ ಸಮಸ್ಯೆ ಕಂಡು ಬಂದಲ್ಲಿ ಉಚಿತವಾಗಿ ಕನ್ನಡಕ ಕೊಡಿಸುವಂಥ ಕೆಲಸನೂ ನಮ್ಮ ಸಂಘಟನೆ ಮಾಡ್ತದೆ ಅಂತೇಳಿ ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಸಂಘಟನೆ ದಶಮಾನೋತ್ಸವ ಅಂತ ಹೇಳಿದ್ರೆ ಹತ್ತು ವರ್ಷಗಳ ಕಾಲ ಪೂರೈಸಿದ ಹಿನ್ನೆಲೆಯಲ್ಲಿ ಹತ್ತು ವರ್ಷಗಳಿಂದ ನಾವು ಹಿಂದುಳಿದವರು, ಕಾರ್ಮಿಕರು, ರೈತರು ಮತ್ತು ಹಲವಾರಿಗೆ ಹಲವರಿಗೆ ಸಮಸ್ಯೆ ಆದವರಿಗೆ ಸಮಸ್ಯೆಗಳನ್ನು ಬಗೆಹರಿಸುತ್ತಾ ಸುಮಾರು ಒಳ್ಳೆಯ ಕೆಲಸಗಳನ್ನು ಮಾಡುವ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಮುನ್ನುಗ್ತಾ ಇದೆ. ಮುಂದೆನೂ ಸಹ ನಾವು ಇದೇ ಕಾರ್ಯದಲ್ಲಿ ತೊಡಗಿಕೊಳ್ತೇ ತೊಡಗಿಸಿಕೊಳ್ತೇವೆ. ನಾವಾಗಿರ್ಬೋದು, ನಮ್ಮ ಕಾರ್ಯಕರ್ತರಾಗಿರ್ಬೋದು, ಭಾರತೀಯ ಭೀಮಸೇನೆ ಎಲ್ಲ ಪದಾಧಿಕಾರಿಗಳಾಗಿರ್ಬೋದು, ಎಲ್ಲಿ ದೌರ್ಜನ್ಯ ಅಕ್ರಮ ಇರ್ತದೋ ಅಲ್ಲಿ ನಾವು ಇದ್ದೇ ಇರ್ತೇವೆ. ಅನ್ಯಾಯಕ್ಕೊಳಗಾದ್ರ ಪರ ನಾವು ನ್ಯಾಯಕ್ಕಾಗಿ ಹೋರಾಡ್ತೇವೆ ಅಂತ ತಿಳಿಸುತ್ತಾ ಈ ಕಾರ್ಯಕ್ರಮಕ್ಕೆ ದಯಮಾಡಿ ತಾಲೂಕಿನ ಜನತೆ, ರಾಜ್ಯದ ಜನತೆ ಎಲ್ಲರೂ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಯಶಸ್ವಿಗೊಳಿಸ್ಬೇಕಂತೇಳಿ ತಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಭೀಮ್.
ಭಾರತೀಯ ಭೀಮಸೇನೆಯ ದಶಮಾನೋತ್ಸವ ಅಂದಿಗೆ ಅಂದರೆ ಒಂಬತ್ತನೇ ತಾರೀಕು ಕಾರ್ಯಕ್ರಮ ಇರ್ತದೆ. ಅಂದಿಗೆ ಹತ್ತು ವರ್ಷ ಪೂರೈಸ್ತಾ ಇದೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ಶಿಬಿರ ಎಲ್ಲವನ್ನು ಏರ್ಪಡಿಸಿರ್ತೇವೆ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಹಾಗೂ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರ್ತದೆ. ದಯವಿಟ್ಟು ಯಾರೇ ಆಗಿರ್ಬೋದು, ಸುತ್ತಮುತ್ತ ಹಳ್ಳಿಗಳಲ್ಲಿರ್ಬೋದು, ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಉಚಿತ ತಪಾಸಣೆ ಇರುತ್ತೆ. ದಯವಿಟ್ಟು ಎಲ್ಲ ಬರಬೇಕಂತ ಈ ನಿಟ್ಟಿನಲ್ಲಿ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ಜೈ ಭೀಮ್. ಇವತ್ತು ಸೇರಿರುವ ಉದ್ದೇಶ, ಒಂಬತ್ತನೇ ತಾರೀಕು ಕಾರ್ಯಕ್ರಮ ಇದೆ, ಹತ್ತನೇ ವರ್ಷ ಕಾಲಿಡ್ತಾ ಇದ್ದೀವಿ. ನಮ್ಮ ಸಂಘಟನೆ ಬನ್ನಿ ಬನ್ನಿ ಸೇರೋಣ ಭೀಮರಾಜ್ಯ ಕಟ್ಟೋಣ ಅಂತ ಘೋಷಣೆಯಲ್ಲಿ ಇವತ್ತು ದಿನ ನಾವೆಲ್ಲ ಹೊರಟಿದ್ದೀವಿ. ಏನೇ ಸಮಸ್ಯೆ ಆದರೂ ನಮ್ಮ ಸಂಘಟನೆ ಜೊತೆಲಿ ಜೊತೆಲಿರುತ್ತೆ. ಎಲ್ಲರೂ ಬನ್ನಿರಿ, ನಮ್ಮ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಳ್ಬೇಕಂತ ಕೇಳ್ಕೊಂತೀವಿ. ಎಲ್ಲರೂ ಜೈ ಭೀಮ್.
ಜೈ ಭೀಮ್ ಎಲ್ಲರಿಗೂ. ಸಂಘಟನೆಯ ವಾರ್ಷಿಕೋತ್ಸವ ಇಂದು ಬಾಬಾ ಸಾಹೇಬರ ನೂರ ಮೂವತ್ತ್ಮೂರನೇ ವಾರ್ಷಿಕೋತ್ಸವ ನಡೀತಾ ಇದೆ. ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಇರುವುದರಿಂದ ಎಲ್ಲರ ಎಲ್ಲ ಬಾಬಾ ಸಾಹೇಬರಿಗೆ ಒಂದು ಉನ್ನತ ರೀತಿಯಲ್ಲಿ ಜನ ಬಂದು ಸೇರಿ ಅಲ್ಲಿ ಯಶಸ್ವಿ ಮಾಡಿಕೊಡ್ಬೇಕು. ಆರೋಗ್ಯ ತಪಾಸಣೆಗೆ ಎಲ್ಲರೂ ಸೇರಬೇಕಂತ ನಾವು ಎಲ್ಲರೂ ಕೇಳ್ಕೊಳ್ತೇನೆ. ಜೈ ಭೀಮ್.